ನನ್ನ ಹಿಂದೂ ಬಾಂಧವರಿಗೆ ನಮಸ್ಕರಿಸುತ್ತಾ, ಇವತ್ತಿನ ದಿನ ಕೋಲಾರ ಜಿಲ್ಲೆಯ ಚಿನ್ನದ ನಾಡಿನಲ್ಲೇ ನಾವು ಒಂದು ಸುಪ್ರಸಿದ್ಧ ದೇವಾಲಯವನ್ನು ಭೇಟಿ ನೀಡಲು ಬಂದಿದ್ದೇವೆ. ಆ ದೇವಾಲಯದ ಹೆಸರು ಶ್ರೀ ನಲಗಂಗಮ್ಮ ತಾಯಿ ಸನ್ನಿಧಾನ. ಈ ಸನ್ನಿಧಾನವು ಅಮ್ಮವಾರಿಪೇಟೆ ಬಳಿ ಸರ್ಕಲ್ನಲ್ಲಿ ಒಂದು ಬೃಹದಾಕಾರದ ರೀತಿಯಲ್ಲಿ ಅಮ್ಮನು ನೆಲೆ ನಿಂತಿರ್ತಾಳೆ. ಈ ತಾಯಿ ಈ ದೇವಸ್ಥಾನದ ವಿಶೇಷ ಏನಂದರೆ, ಈ ದೇವಸ್ಥಾನದಲ್ಲಿ 9 ಜನ ಅಕ್ಕ ತಂಗಿಯರು ಈ ದೇವಸ್ಥಾನದಲ್ಲಿ ನೆಲೆ ನಿಂತಿರ್ತಾರೆ. ತಾಯಿ ನಲಗಂಗಮ್ಮ ತಾಯಿಯವರು ಬರುವ ಭಕ್ತಾದಿಗಳಿಗೆ ಸಕಲ ಸಕಲ ಸೌಭಾಗ್ಯ, ಅವರು ಬೇಡಿರುವಂಥ ವರಗಳನ್ನು ನೀಡಿ ಅನುಸರಿಸ್ತಾರೆ. ಜನರು ಬಂದು ಈ ದೇವಸ್ಥಾನದಲ್ಲಿ ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಅದೇನೆಂದರೆ, ಈಗ ಅಮ್ಮ ಅನ್ನುವಂಥ ಪದ ಕೇಳಿದ್ದೀರಾ, ಅಮ್ಮ ಆಡ್ತಾರೆ ಅಮ್ಮ ಆಡ್ತಾರೆ ಅಂತ ಹೇಳ್ಬಿಟ್ಟು. ಆ ಅಮ್ಮ ಆಡಿದಾಗ ಯಾವ ಡಾಕ್ಟ್ರುಗಳು ಯಾವ ವೈದ್ಯರು ಕೂಡ ಎಂಥ ಇದು ಬಂದರೂ ವಾಸಿ ಮಾಡೋಕ್ಕಾಗಲ್ಲ. ಆಗ ಈ ತಾಯಿ ಸನ್ನಿಧಾನದಲ್ಲಿ ಬಂದು ಮೊಸರು, ಬೇವಿನ ಸೊಪ್ಪು, ತದನಂತರ ಉಪ್ಪು ಇದನ್ನು ತಾಯಿಗೆ ನೈವೇದ್ಯವಾಗಿ ಅರ್ಪಿಸಿ ತಾಯಿ ಒಂದು 3 ವಾರಗಳ ಕಾಲ ಮಾಡಿ ಹೋದರೆ ತಾಯಿ ಆ ಅಮ್ಮ ಆಟಿರೋದನ್ನು ಕ್ಲಿಯರ್ ಮಾಡ್ತಾಳೆ. ತದನಂತರ ಅಮ್ಮ ಯಾರಿಗೆ ಬಂದಿರ್ತದೋ ಅವ್ರ ಮನೆ ಬೆಳಗುತ್ತೆ ಅಂತೇಳ್ಬಿಟ್ಟು ಒಂದು ಪ್ರಸಿದ್ಧ ಇದೆ. ಆ ತಾಯಿ ಬಂದೋದ್ಮೇಲೆ ಅವ್ರ ಮನೆಯೂ ಅಷ್ಟೇ ಎತ್ತರದಲ್ಲಿ ಬೆಳೀತದೆ, ಅವ್ರಿಗೇನೋ ಒಂದು ಒಳ್ಳೆಯದಾಗುತ್ತೆ. ಮಂಗಳವಾರ ಶುಕ್ರವಾರ ರಾಹುಕಾಲದಲ್ಲಿ ಬಂದು ನಿಂಬೆಹಣ್ಣಿನ ದೀಪ ಹಚ್ಚಿ ಜನ ಹೋಗ್ತಾರೆ. ಮಕ್ಕಳ 10 ದಿನಗಳ ಕಾಲ ಶುಕ್ರವಾರ ರಾಹುಕಾಲದಲ್ಲಿ ಬಂದು ನಿಂಬೆಹಣ್ಣಿನ ದೀಪ ಹಚ್ಕೊಂಡು ಹೋದರೆ ಸಕಲ ಸೌಕರ್ಯಗಳು ಹಾಗೂ ಅವ್ರಿಗೆ ಬೇಡಿದಂಥ ವರಗಳು ಆ ತಾಯಿ ಕರುಣಿಸಿ ಕರುಣಾಮಯಿಗಳಾಗ್ತಾಳೆ. ಈ ತಾಯಿ ನಂಬ್ಕೊಂಡಿರೋರು ಯಾರಿಗೂ ಇದುವರೆಗೂ ತೊಂದರೆ ಆಗಿಲ್ಲ. 10 ದಿನಗಳ ಕಾಲ ಶುಕ್ರವಾರ ರಾಹುಕಾಲದಲ್ಲಿ ಬಂದು ನಿಂಬೆಹಣ್ಣಿನ ದೀಪ ಹಚ್ಕೊಂಡು ಹೋದರೆ ಸಕಲ ಸೌಕರ್ಯಗಳು ಹಾಗೂ ಅವ್ರಿಗೆ ಬೇಡಿದಂಥ ವರಗಳು ಆ ತಾಯಿ ಕರುಣಿಸಿ ಕರುಣಾಮಯಿಗಳಾಗ್ತಾಳೆ. ಈ ತಾಯಿ ನಂಬ್ಕೊಂಡಿರೋರು ಯಾರಿಗೂ ಇದುವರೆಗೂ ತೊಂದರೆ ಆಗಿಲ್ಲ. ಸನ್ನಿಧಾನದಲ್ಲಿ ನಮ್ಮ ಆಷಾಢ ಮಾಸಗಳಲ್ಲಿ ಏನು ಮಾಡ್ತಾರೆ ಅಂದರೆ ದೀಪಗಳನ್ನು ಮಾಡ್ಕೊಂಬರ್ತಾರೆ. ಈ ದೀಪಗಳನ್ನು ಮಾಡಿದಾಗ ಊರೂರಿಂದನೇ ತಾಯಿ ಮೆರವಣಿಗೆ ತೊಗೊಂಡೋಗಿ ಬಹಳ ವಿಜೃಂಭಣೆಯಿಂದ ತಾಯಿಗೆ ಮೆರವಣಿಗೆ ಮಾಡಿ ಕುರಿ ಬಲಿ ಕೊಟ್ಟು ಕೋಳಿ ಬಲಿ ಕೊಟ್ಟು ತಾಯಿನ ಮೆರೆಸಿ ತದನಂತರ ಊರಿಂದ ಊರಿಗೆಲ್ಲ ಒಳ್ಳೆಯದಾಗಲಿ ಅಂತ ಬಯಸ್ಕೊಂಡು ಮತ್ತೆ ತದನಂತರ ಗರ್ಭಗುಡಿಗೆ ಬಂದು ಸೇರಿಸ್ತಾರೆ. ಇಲ್ಲಿ ಅಮ್ಮ ಬಂದಾಗ ಅಮ್ಮನ ಸನ್ನಿಧಾನದಲ್ಲಿ ಕೊಡುವಂಥ ತೀರ್ಥನ ಮನೆಯಲ್ಲಿ ಪ್ರೋಕ್ಷಣೆ ಮಾಡಿದ್ರೆ ಮನೆಯಲ್ಲಿರುವಂಥ ನೆಗೆಟಿವಿಟಿ ಎಲ್ಲ ದೂರವಾಗಿ ಪಾಸಿಟಿವಿಟಿ ತುಂಬಿಕೊಳ್ತೈತೆ. ಅದೇ ರೀತಿ ಮನೆಯಲ್ಲಿರುವಂಥ ದಾರಿದ್ರ್ಯವೆಲ್ಲ ದೂರವಾಗಿ ಒಳ್ಳೆಯತನ ಕಾಡ್ತದೆ ಅಂತೇಳ್ಬಿಟ್ಟು ಇದು ತಾಯಿಯ ಸನ್ನಿಧಾನದಲ್ಲಿ ಇರುವಂಥ ಪುರೋಹಿತರು ಜನಗಳು ನಂಬಿಕೆ ಇದೆ. ಅದೇ ರೀತಿ ತಾಯಿ ಕೂಡ ಎಲ್ರಿಗೂ ಒಳಿತನ್ನು ಮಾಡಿದ್ದಾಳೆ.
ಇದೇ ಸಂದರ್ಭದಲ್ಲಿ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಯಾರೇ ಆಗಲಿ, ಯಾರಿಗೆ ಎಂಥ ಕಷ್ಟನೇ ಇರಲಿ, ತಾಯಿ ಸನ್ನಿಧಾನದಲ್ಲಿ ಬಂದು ತಾಯಿನ ದರ್ಶನ ಮಾಡಿಕೊಂಡು ತಾಯಿ ಬಗ್ಗೆ ಕೋರಿಕೆ ಕೇಳಿಕೊಂಡು ಹೋಗಿದ್ದೀರಂದರೆ ತಾಯಿ 100% ನಿಮ್ಮ ಕೋರಿಕೆಗಳನ್ನು ನೆರವೇರಿಸೇ ನೆರವೇರಿಸ್ತಾರೆ ಅಂತ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಹೋಗಿ ಇಲ್ಲಿ ಬಂದು ಒಳಿತಾಗಿದೆ. ತಾಯಿ ಸಾನ್ನಿಧ್ಯಕ್ಕೆ ಬಂದು ಹೆಜ್ಜೆ ಇಟ್ಟು ಹೋದವ್ರಿಗೆಲ್ರಿಗೂ ಎಷ್ಟೋ ಜನ BP sugar ಇಂದ ಬಳಲ್ತಾ ಇರೋರು, ಸುಮಾರು ಕಾಯಿಲೆಗಳಿಂದ ಬಳಲ್ತಾ ಇರೋರು ತಾಯಿ ಸಾನ್ನಿಧ್ಯದಲ್ಲಿ ಬಂದು ದರ್ಶನ ಮಾಡಿ ಅಮ್ಮ ನೀನೇ ಅಮ್ಮ ದಿಕ್ಕು ಅಂತ ಹೇಳ್ಕೊಂಡು ಹೋದವ್ರಿಗೆಲ್ರಿಗೂ ತಾಯಿ ತುಂಬ ಕರುಣಿಸಿದ್ದಾಳೆ. ಅದೇ ರೀತಿ ಅಮಾವಾಸ್ಯೆ ಹುಣ್ಣಿಮೆಗಳ ದಿನ ನಿಂಬೆಹಣ್ಣಿನ ಹಾರವನ್ನು ಕೊಟ್ಟು ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಅದು ಬಹಳ ಶ್ರೇಷ್ಠವಾದದ್ದು. ತಾಯಿಗೆ ನಿಂಬೆಹಣ್ಣಿನ ಹಾರ ಅಂದರೆ ಬಹಳ ಶ್ರೇಷ್ಠ ಇಷ್ಟ. ಆ ರೀತಿ ಮಾಡ್ಕೊಂಡು ಹೋದರೆ ಮತ್ತು ರಾಹುಕಾಲದಲ್ಲಿ ಪೂಜೆ ಮಾಡ್ಕೊಂಡು ಹೋದರೆ ತಾಯಿಗೆ ತುಂಬ ಇಷ್ಟ ಆಗುತ್ತೆ. ಹಿಂಗೆ ಮಾಡಿಕೊಂಡು ಸತತ ಒಂದು 9 ದಿನಗಳ 9 ವಾರಗಳ ಶುಕ್ರವಾರ ಕಾಲ ಮಾಡ್ಕೊಂಡು ಹೋದರೆ ತುಂಬ ಒಳಿತನ್ನು ಕಾಣ್ತೀರಾ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲ ಪ್ರೇಕ್ಷಕ ಮಹಿಳೆಯರಿಗೂ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ತಾಯಿ ಸನ್ನಿಧಾನಕ್ಕೆ ಬಂದು ದರ್ಶನ ಪಡೀರಿ. ತಾಯಿ ನಿಮಗೂ ಒಳ್ಳೇದು ಮಾಡ್ತಾರೆ, ನಿಮ್ಮ ಕುಟುಂಬಕ್ಕೂ ಒಳ್ಳೇದು ಮಾಡ್ತಾರೆ. ಇಷ್ಟೊಂದು ಹೇಳಲು ಮಾತು ಇಷ್ಟಪಡ್ತಾ ನಿಮಗೆ ತಾಯಿಯ ದರ್ಶನ ಮಾಡಿಸೋದಕ್ಕೆ ನನಗೂ ಆ ತಾಯಿ ಒಳ್ಳೇದು ಮಾಡಲಿ ಅಂತ ಹೇಳ್ಬಿಟ್ಟು ಬಯಸ್ತಾ ನಮಸ್ಕರಿಸ್ತಾ ಇದ್ದೀನಿ.